ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮೂಡಲಗಿ ಪಟ್ಟಣದ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಈ ಪೇಟೆ ಪ್ರತಿ ಭಾನುವಾರ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಭರ್ಜರಿಯಾಗಿ ಸಾಗ್ತಕ್ಕಂಥ ಪೇಟೆ. ಇಲ್ಲಿ ಸಾಕಷ್ಟು ಎತ್ತುಗಳು ಸೇರಿಕೊಂಡು ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತವೆ. ನಾನು ಈ ವಿಡಿಯೋದಲ್ಲಿ ತಮಗೆ ಈ ದಿನದ ಒಂದು ಮೂಡಲಗಿ ಪೇಟೆಯ ಚಿತ್ರಣವನ್ನು ತಮಗೆ ಒದಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ಈ ನನ್ನ ಪ್ರಯತ್ನ ತಮಗೆ ಇಷ್ಟ ಆದರೆ ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಆರಂಭ ಮಾಡೋಣ. ಸೌಕರ್ ನಡ್ರಲ್ಲ ಆ ಕಡೆ ಅಲ್ಲಿ ವರ್ಷ ಇದೇನು ಭಾರಿ ಐತ್ರಲ್ಲ ಹೋಗ್ರಿ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಸೌಕರ?
ಹುಣಸಾಳ ರೀ.
ಹುಣಸಾಳ್ರಿ.
ಹಾಂ.
ಹಾಂ ಹಾಂ, ಒಂಟೆ ಐತ್ರಿ ಇದು?
ಒಂಟಿ ಐತಿ.
ಬಾಯಿ ಹೆಂಗೈತ್ರಿ ಇದು?
ಬಾಯಿ ಮಾಡೈತ್ರಿ.
ಬಾಯಿ ಮಾಡೈತ್ರಿ.
ಹಾಂ.
ಇದ್ರ ಜೋಡೈತ್ರಿ?
ಮಾರೈತ್ರಿ 2 ವಾರ.
2 ವಾರ ಆತೇನ್ರಿ?
ಹಾಂ.
ಇದು ಎಡಕ್ಕೈತ್ರ ಬಲಕ್ಕೈತ್ರ?
ಎಡಕ್ಕೈತ್ರಿ.
ಎಡಕ್ಕೈತ್ರಿ.
ಹಾಂ.
ಹಾಂ ಹಾಂ, ಐದತ್ತು ಏನಿಲ್ಲ ರೀ.
ಏನಿಲ್ಲ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ್?
ಇದಕ್ಕೊಂದು 20 ಹೇಳ್ತೀನಿ.
1,20,000 ರೀ.
ಹ್ಞೂ.
ಕೊಡೋದ್ರಿ?
ಅಲ್ಲೇ 80 ಸುತ್ತ ಗಟ್ಟಿ ಬಂದು 80 ಎಡಬಲ್ಲ ರೀ.
ಕೊಡೋದ್ರಿ ಸರ್ 80 ಎಡಬಲ್ಲ ರೀ.
ಹಾಂ.
ಬರೋಬರ್. ಹಾಂ, ತಮ್ದಷ್ಟು ನಂಬರ್ ಹೇಳ್ರಲ್ಲ.
ನಂಬರ್ ಗೊತ್ತಿಲ್ಲ ರೀ, ಬಾಯಿ ನೆನಪಿಲ್ಲ.
ಗೊತ್ತಿಲ್ಲ ರೀ. ಹಾಂ ಹಾಂ, ಇವು ನಿಮ್ಮ ಓನರ್ ರೀ?
ಅವು ಹುಣ್ಸಾಳ್ದು ರೀ, ಅಲ್ಲಿಂದ ರೀ.
ಹುಣ್ಸಾಳ್ದವ್ರಿ. ಸ್ವಲ್ಪ ಮೈ ಕೊಡ್ರಲ್ಲ ಅವ್ರಿಗೆ.
ಗಪ್.
ಉಡಾಳ ಐತ್ರಿ ಅದು ರೀ?
ಹಾಂ, ಓಡಾಳ.
ಆದ್ರಿ.
ಹಾಂ, ತಗೋರಿ ಇಲ್ಲಿ ಸಿರೋಳ ಸಾಕಾರ ಮಾಡ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಹುಣಸಾಳ್ ರೀ.
ಹುಣ್ಸಾಳ್ ರೀ.
ಹಾಂ.
ಯಾವ್ದು PG PY PY ರೀ.
ಏ PY ರೀ.
ಬದ್ನಿಕಾಯಿ ಹುಣ್ಸಾಳ ಅಲ್ರಿ ಅದ?
ಅಲ್ಲಿ ಪೇರ್ಕ ಹುಣಸಾಳ್.
ಪೇರಿಕಾಯಿ ಹುಣ್ಸಾಳ. ಇದು PG ಅಂದ್ರೆ ಫ್ಯಾಕ್ಟ್ರಿ ಹುಣ್ಸಾಳ, ಬದ್ನಿಕಾಯಿ ಹುಣ್ಸಾಳ ರೀ.
ಹಾಂ.
ಹಾಂ ಹಾಂ, ಇದು ಹೋರಿ ಒಂಟಿ ಐತ್ರಿ?
ಹಾಂ, ಒಂಟಿ ಐತಿ.
ಹಲ್ಲಚ್ಚೈತೇನು ರೀ?
ಅಲ್ಲ ಇಲ್ಲ ರೀ.
ಇನ್ನೂ ಇಲ್ಲ ರೀ.
ಹಾಂ.
ಎಷ್ಟು ತಿಂಗಳು, ಎಷ್ಟು ಒಂದು ಎರಡು ಎಷ್ಟು ವರ್ಷದ ಕರ ಐತ್ರಿ?
18 ತಿಂಗಳು ಕರ ಆಯ್ತು ರೀ.
ಹಾಂ ಬರ್ರಿ. ಏ ಬಿಡ್ರಿ ಪಾಪ, ಬಡಿ ಬಿಡ್ರಿ. 18 ತಿಂಗಳದ್ರಿ ಅಣ್ಣ?
ಹಾಂ ರೀ.
ಹಾಂ ಹಾಂ, ಕೊಳಗಟ್ಟೇರಣ್ಣ?
ಹಾಂ, ಕೊಳಗಟ್ಟಿವಿ ರೀ, ಬಂಡಿ ಕೊಳಗಟ್ಟಿವಿ.
ಕೊಳಗಟ್ಟೇರಿ.
ಹಾಂ ರೀ.
ಹಾಂ ಹಾಂ, ಯಾವ ಕೆಲಸನ?
ಹಾಂ ರೀ. ಏನು ರೀ?
ಯಾವ ಕೆಲಸ ಅಂತನ್ರಿ?
ಇದು ಬಂಡಿ ಅಷ್ಟೇ ಕೊಳಗಟ್ಟಿವಿ ರೀ.
ಬಂಡಿ ಅಷ್ಟೇ ರೀ.
ಹಾಂ, ಬಂಡಿ ಅಷ್ಟೇ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದಕ್ಕೆ 95 ಆಯ್ತು.
ಆ ಸೈಡ್ ಅವ್ರಲ್ಲ ಅಣ್ಣ, ಅಲ್ಲೇ ರೀ. 95,000 ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಇಲ್ಲೇ 80 ಎಡವಲ್ಲ ರೀ.
ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
ಹಾಂ, 8217 07 59 44.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ. ಇವು ನಿಮ್ಮೂರೇನ?
ಹಾಂ, ಇವು ನಮ್ಮವ್ರು.
ಹಾಂ ಹಾಂ, thanks ರೀ.
ಹಾಂ.
ಇವು ಜೋಡಿ ಅದಾವೇನು ರೀ ಅಣ್ಣ?
ಹಾಂ, ಜೋಡಿದವ್ರು.
ಇವ ಎಷ್ಟು ಒಂದು ವರ್ಷದ್ದು ಅದಾವ್ರಿ ಅಣ್ಣ?
ಹಾಂ, ವರ್ಷದ ಒಳಗಿನೂ ಅದಾವ.
ಒಂದು ವರ್ಷದ ಒಳಗಿನವ್ರು.
ಹಾಂ.
ಇವಕ್ಕೇನು ಹೇಳ್ತೀರ ಅಣ್ಣ ಕಿಮ್ಮತ್ತು ರೀ?
ಇವಕ್ಕೆ 70,000.
70,000 ರೀ ಜೋಡಿಗೆ ರೀ.
ಹಾಂ. ಹಾಂ ರೀ.
ಕೊಡೋದ್ರಿ?
65 ಆದ್ರೆ ಕೊಡೋದು.
65,000 ಬಂದ್ರೆ ವ್ಯಾಪಾರ ಮಾಡ್ಕೋತೀವಿ.
ಹಾಂ, ವ್ಯಾಪಾರ.
ಒಳ್ಳೇದು ರೀ. ಇದು ನಿಮ್ದು ರೀ?
ಅಲ್ಲ ರೀ ಅದು.
ಅಲ್ರಿ.
ಹಾಂ.
ಸ್ವಲ್ಪ ಮೈ ಕೊಡ್ರಲ್ಲ ಅಣ್ಣ. Thank you ಅಣ್ಣ.
ಓಕೆ.
ಕಾಕಾರ ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ್ರಿ ಕಾಕ?
ಡೋಳಸೂರು ರೀ.
ಹೌದ್ರಿ.
ಹ್ಞೂ ರೀ ಸರ್.
ಒಂಟಿ ಐತ್ರಿ ಇದು?
ಒಂಟಿ ಐತ್ರಿ ಸರ್.
ಮನಿದ್ಯಾವಲ್ರಿ?
ಹಾಂ, ಕೊಟ್ಟದಾಡ್ರಿ ಅದು.
ಹಾಂ ಹಾಂ, ಕೊಂಡದ್ರಿ.
ಹ್ಞೂ ರೀ ಸರ್.
ರೈಟ್ ಇದ್ದಂಗೆ ಅಂದೈತ್ರಿ ನಿಮ್ಗೆ?
ಅವ್ರ ಸಮ ಅದ ಸರ್.
ಹಾಂ, ಬಾಯಾಗ ಹೆಂಗೈತ್ರಿ?
ಬ್ಯಾಗ್ ಕಡಲೆ ಹೋದ್ರಿ.
ಸಣ್ಣ ಮಕ್ಕಳು ಹೆಣ್ಮಕ್ಳು ಎಲ್ಲ ಹಿಡಿಬೋದು ರೀ.
ಎರಡು ಸರ್.
ಎಡಕ್ಕೈತ್ರ ಬಲಕ್ಕೈತ್ರ?
ಎರಡು ಐತ್ರಿ, ಎರಡು ಹೋಗ್ಲತ್ರಿ.
ಎರಡೂ ಆಗಿಲ್ಲ ರೀ.
ಹ್ಞೂ ರೀ ಸರ್.
ಐದತ್ತು ಏನಿಲ್ಲಲ್ಲ ರೀ?
ಏನು ಸಮಾಧ, ಎರಡು ಸಮಾಧ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಒಂದು ಐದು ಹೇಳ್ತೇವೆ ಸರ್.
1,05,000 ರೀ.
ಹ್ಞೂ ರೀ.
ಚೂರು ಈ ಕಡೆ ತಿರುಗಿರಿ ಕಾಕ. ಎತ್ರಕ್ಕೆ ಎಷ್ಟು ಐತ್ರಿ ಇದು?
ಇದು ಏಳಿಗೆ ಮೇಲೆ ಐತೆ ನೋಡಿ ಸರ್ ಅದು.
ಏಳ್ಗೇನ್ರಿ?
ಹ್ಞೂ ರೀ, 4 ಪಟ್ಟ ಐತೆ ನೋಡಿರಿ.
ರೈತಕ್ಕಿದ್ರು ಏನು ಶರ್ತಿಂದ್ರ?
ಹಾಂ, ರೈತರು ರೀ.
ರೈತಕ್ಕಿದ ರೀ.
ಹ್ಞೂ ರೀ ಸರ್.
ಶರ್ತಿಗೆತು ಏನು ಹಾಕಿಲ್ಲ ರೀ?
ಬರ್ರಿ. ಏ ಇಲ್ಲ ರೀ ಸರ, ಏನಿಲ್ಲ ರೀ.
ಶರ್ತಿಗೆತು ಏನು ಹಾಕಿಲ್ಲ ರೀ? ಹಾಂ ಹಾಂ, ಫೈನಲ್ ಕೊಡೋದೇನು ರೀ ಕಾಕ?
ಆದ್ರೆ ಎಡಬಲ ಆಗುದ್ರಿ, ಒಟ್ಟು ಹೆಚ್ಚಕಮ್ಮ ಹೌದ್ರಿ, ಅದ್ರಾಗ ಬೀಳ್ತು ನೋಡಿರಿ.
1 ಲಕ್ಷಕ್ಕೆ ಸ್ವಲ್ಪ ಮುಕ್ಕಾಗಲಿ ಮ್ಯಾಲೆ ಬರಲಿ ಒಟ್ಟು ಮಾಡ್ಕೋತೀರಿ ವ್ಯವಹಾರ ರೀ.
ಹಾಂ ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಮೊಬೈಲ್ ನಂಬರ್ ಗೊತ್ತೈತ್ರಿ?
ಆಯ್ತು ರೀ, ಹೇಳ್ತಾನೆ ತಗೋರಿ ಹುಡುಗ್ರು.
ಹೇಳಪ್ಪ, ಅಲ್ಲಿ ಹೋಗಿ ನೀನು.
ನೀನು ಹೇಳು, ನಿನ್ನ ಅಪ್ಪನ ಹೇಳು.
9538792281.
ಸರ್ ಬರ್ರಿ.
ಹಾಂ ಬನ್ನಿ ಸ್ನೇಹಿತರೆ, ಇದು ಒಂಟಿ ಐತಿದ.
ಶಂಬರ್ ದನ ಅದ ಬರ್ರಿ. ಅದು ಹೊಡ್ಕೊಲ್ಲ ಪಾಪ ಅದೊಂದರ.
1 ಲಕ್ಷದ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ ಸ್ವಲ್ಪ ಮುಕ್ಕಾಗಲಿ ಮ್ಯಾಲೆ ಬರಲಿ, ರೈತರು ಎತ್ತೈತಿ. ಈಗಾಗಲೇ ಅವ್ರ ನಂಬರ್ ಹೇಳ್ಯಾರು. ವಿಡಿಯೋ ಮಾಡೋಣ್ರಿ ಸಾವ್ಕಾರ.
ಬಾ ಬಾ ಹೇಳ ಬಾ.
ಯಾವಲ್ರಿ ಮತ್ತು ನಾನು ಓಡಾಡಿಸ್ಬಾರ್ದು ನೀವು.
ಎಷ್ಟು ದರ ಎಷ್ಟು ಹೇಳ್ತೀವಿ?
ಇಲ್ಲಲ್ರಿ ಸಾವ್ಕಾರ, ಇದು ಹೊಸ ಊರು ಬಂದೈತ್ರಿ ಪೇಟ್ಯಾಗ.
ಹಾಂ, ಹೊಸ ವಾರಿ ಬಂದೈತ್ರಲ್ಲ.
ಯಾವ್ರದ್ದು ರೀ ಇದು?
ಇದು ಗಲಗಾಲಿ ಇದ್ರಿ.
ಇದು ಗಲಗಲಿ ನೋಡ್ರಿ.
ಗಲ್ಗಲಿ ಎಲ್ಲಿ ಬಂತ್ರಿ?
ಗಲಗಾಲಿ ಇದ್ರ ತಗ್ರಿ, ನಂದಿ ಫ್ಯಾಕ್ಟ್ರಿ, ಶಿರ್ಬೂರ್ ಶಿರ್ಬೂರ್ ಅಂತ
ಜಬರ್ದಲಿ ತೆಳಗ್ರಿ ಇದು.
ಸುರ್ಪುರ್ ರೀ.
ಹೇಳ್ರಿ.
ಹಾಂ ಹಾಂ ಹಾಂ, ಒಂಟಿ ಐತ್ರಿ ಇದು?
ಹಾಂ, ಒಂಟೆ ಐತ್ರಿ.
ಹಾಂ, ಒಂಟಿ.
ಶರ್ತಿಂದ ರೀ?
ಹ್ಞೂ, ಸೇರ್ತೀನಿ ರೀ.
ಯಾವ ಶರ್ತ್ ರೀ?
ಏನು ಗಾಡಿ ತರ್ಬಂಡ್ರಿ.
ತೆರ್ಬಂಡಿ ಇದ್ರಿ.
ತೇರ್ಬಂಡಿದ್ರ? ಬ್ಯಾಗ್ ಹೆಂಗೈತ್ರಿ ಅದು?
ನಾಲ್ಕಲ್ಲಿ.
ನಾಲ್ಕಲ್ ರೀ.
ನಿಮ್ಮ ನಂಬರ್ ಹೇಳ್ರಿ ತಮ್ಮ, ನಂಬರ್ ಹೇಳಿ ನಿಂದು.
ಎಲ್ಲೆಲ್ಲಿ ಮೈದಾನ ಮಾಡೈತ್ರಿ?
ತಾಲೀಮ್ ಕಟ್ಟಾಕಿವ್ರಿ, ಮೈದಾನಕ್ಕೆ ಹೋಗಿಲ್ರಿ ನಾ.
ತಾಲೀಮ್ ಕಟ್ಟ ಹಾಕಿರಿ. ಹಾಂ ಹಾಂ, ಹಾಯ್ದೈತೇನು ರೀ ಸೌಕರ?
ಹೊಟ್ಟೆ ಹೊಸ ಮನುಷ್ಯ ಮುಸುಕ್ ಮಾಡ್ತೈತೆ ಹೇಳ್ರಿ.
ಹೊಸ ಮನುಷ್ಯರಿಗೆ ರೀ.
ಹಾಂ,
ಬರೋಬ್ಬರ ರೀ. ಹಾಯ್ ಎತ್ತರಕ್ಕೆ ಎಷ್ಟು ಐತ್ರಿ ಅದಕ್ಕೆ?
ಆರೂವರೆಗೇನು ರೀ?
ಆರೂವರೆಗೇನು ರೀ? ಎಷ್ಟು 4 ಮಂದಿ ಹಿಡಿಬೇಕು ಯಾವಲ್ರಿ ಇದನ್ನ ಕೊಳಗಟ್ಬೇಕಂದ್ರೆ?
ನಾಲ್ಕು ಕಡೆ ಐದಾರು ಮಂದಿನ ಬೇಕ್ರಿ.
ಓರಿ 5-6 ಜನ ಬೇಕ್ರಿ.
ಐದಾರು ಜನ ಬೇಕ್ರಿ.
ಬಂಡಿಗೆ ಅಲ್ಲಿಗೆ ಹಗ್ಗ ಹಾಕಿರಿ.
ಹ್ಞೂ ರೀ.
ಹಾಂ ಹಾಂ ಹಾಂ, ಏ ಭಾರಿ ಐತಿ ಬಿಡ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಅದಕ್ಕೆ 1 ಲಕ್ಷ ಆತಾರ ರೀ.
1 ಲಕ್ಷ ರೀ.
1 ಲಕ್ಷ ಇಲ್ಲ ಆಚೆ ಇದಳ್ರಿ.
1,20,000 ರೀ.
ಮತ್ತು ನಾ ಅದಕ್ಕೆ ಹೇಳಿ 1 ಲಕ್ಷ ಹೇಳ್ರಿ.
ಆಟ ತುಂಬ್ಕೊಂಡು ಏಪ್ಪ ಅವ್ರೇನು ತೊಗೊಂಡಿಲ್ಲ, ಸುಮ್ಕೊಂಡ್ರಿ.
ಅವ್ರ
ಇದು ಎಡಿವೆ ಮಾಡ್ಕೊಳತ್ತಾರ.
ವಿಡಿಯೋ ಮಾಡ್ಕೋತಾರ. ಇದನ್ನ ಮಾತು ಒಡಮೇಲೆ ನಿಮ್ದು ಮಾರ್ಲಿ ಮಾರ್ದಿರ್ಲಿ, ನಿಮ್ಮ ನಂಬರ್ ಹೇಳ್ರಿ, ಅವ್ರು ಫೋನ್ ಹಚ್ತಾರೆ ನಿಮ್ಗೆ.
ಕೊಡೋದ್ರಿ ಸೌಕರ?
ಹಾಂ, ಅಲ್ಲಿ ಬರ್ತೈತೆ,
ಕೊಡೋದ್ರಿ?
ಅಲ್ಲೇ ಗಿರೇಕಿನ ಅಲ್ಲಿಗೆ ಬರ್ತೈತಿ.
ಅಲ್ಲಿ ಊರಿಗೆ ಬರ್ತೈತೆ ನಮಗೆ.
ಸಾವ್ಕಾರ ಕೊಡೋದು ಎಷ್ಟು ರೀ ಇದು ಫೈನಲ್ ರೇಟ?
ನಂಬರ್ ಕೊಡ. ಫೈನಲ್ ಒಂದಾದ್ರೂ ಕೊಡುದ್ರಿ ಸರ್,
1 ಲಕ್ಷ ಆದ್ರನ ಕೊಡ್ತೀರಿ.
ಕೊಡ್ತೇವ್ರಿ.
ಏನು ಒಳಗೆ ಬಂದ್ರೆ ಏನು ವಿಚಾರ ಇಲ್ರಿ.
ಮತ್ತೆ ಹೇಳ್ಯಾಡ್ದ ಏನೈತಿ 1.20 ಹೇಳ್ತೇವ್ರಿ.
ನಿಮ್ಮ ನಂಬರ್ ಹೇಳ್ತಮ್ಮ, ಯಾರ ನಂಬರ್ ಐತೆ ನಂಬರ್ ಹೇಳ.
1.27, 1 ಲಕ್ಷದ ಎಡಬಲ ವ್ಯಾಪಾರ ಮಾಡ್ಕೋತಾರೆ.
ನಿನ್ನ ನಂಬರ್ ಐತೆನಾ?
ಎಡಬಲ ಮಾಡ್ತೇವ್ರಿ.
ಸ್ವಲ್ಪ ಒಳಗೆ ಬಂದ್ರು ನಡೀತೈತ್ರಿ.
ಹಾಂ, ಬಡ್ದೈತ್ರಿ.
ಹಾಂ ಹಾಂ, ಅಂದ್ರೆ ಒಟ್ಟು ಶರ್ತಿಗೆ ಆಗು ಓರೇ ಬಿಡ್ರಿ ಅದ.
ಹೊಡ್ಮ ನಿಂದ್ರ ಈ ಕಡೆ, ಆ ಕಡೆ ಮರ ನಿಂದ್ರ,
ಹಾಂ, ಶರ್ತಿಗೆ ಹೋಗ್ತಾವ್ರಿ.
ಹಾಂ ಹಾಂ, ಇದನ್ನ ಹೆಂಗೆ ಸಂಭಾಳಿಸ್ತೀರಿ ನೀವು ಮನ್ಯಾಗನ?
ಆ ಕಡೆ ಮರ ನಿಂದ್ರ.
ಈ ಮನ್ಯಾಗ ಹೆಣ್ಮಕ್ಳಿಗೆ ಮಂದಿ ಕೂಡ್ತಂದ್ರ
ಏನಿಲ್ರಿ, ಮನ್ಯಾಗ ಏನು ಮಾಡಲ್ರಿ, ಮಂದಿ ಕುಡಿತೇನೆ ಅಟ್ಟ ಇದು ಮಾಡ್ದ.
ಓಹೋ, ಈ ಪ್ಯಾಟಿ ಹಿಂಗೆ ಮಂದಿ ಜಾಸ್ತಿ ಇತ್ತಂದ್ರೆ ಒಟ್ಟು ಚಿಕ್ಕ ಇರ್ತೈತೇನ್ರಿ?
ಹಾಕಾಕ್ ಬಂದಾರ
ಹಾಂ ರೀ, ಜಗಾಡ್ದ್ರಿ ಸ್ವಲ್ಪ.
ಹೊಡ್ಯಾಡಕ್ ಬಂದಾರ ಮಾಡ್ತೀರಿ ಅದ.
ಹಾಂ ಹಾಂ, ಮನ್ಯಾಗ ಅಕ್ಕಗಳು ಹಿಡಿತಾರ ಇದನ್ನ.
ಹಾಂ, ಅವ್ರ ನಮ್ಮ ವಾರ ಹಿಡಿತಾರೆ ರೀ.
ಬರೋಬ್ಬರ. ನಂಬರ್ ಅಷ್ಟು ಹೇಳಣ್ಣ.
ನಂಬರ್ ಹೇಳ್ತಮ್ಮ ನಿಂದು.
8431
8431
45 8717 17.
45 8717. Okay, thank you ಅಣ್ಣ. ಸುರ್ಪುರ ಅಂದಿರಲ್ಲ, ಶಿವಪುರ, ಶಿರ್ಬೂರ, ಬಿಜಾಪುರ ಜಿಲ್ಲಾ, ತಾಲೂಕು ಯಾವ್ದ?
ಸಿರ್ಬೂರ್ ಸಿರ್ಬೂರ್ ಸಿರ್ಬೂರ್. ಹಾಂ, ತಾಲೂಕ್ ಬಬಲೇಶ್ವರ.
ಬಬಲೇಶ್ವರ ತಾಲೂಕು. MB Patil.
Nandi factory ಅಂತ ಹೇಳ್ರಿ.
ಹಾಂ ಹಾಂ, ನಂದಿ ಫ್ಯಾಕ್ಟ್ರಿ ಹತ್ರ ಏನ?
ಹಾ, ಗಲಗಾಲಿ ನಂದಿ ಫ್ಯಾಕ್ಟ್ರಿ.
ಹಾಂ ರೀ,
ಗಲಗಲಿ ನಂದಿ ಫ್ಯಾಕ್ಟ್ರಿ ತಲೆ. ಬರೋಬ್ಬರ, thank you ಅಣ್ಣ.
thank you.
ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಗೌಡ್ರ?
ಕಮಲ್ದಿನಿ ರೀ.
ಕಮಲ್ದಿನಿ ಅಲ್ರಿ.
ಹ್ಞೂ ರೀ.
ಬಾಯಿ ಹೆಂಗದವ್ರಿ ಎತ್ಗಳು?
ನಾಲ್ಕಲ್ಲಿ ರೀ.
ನಾಲ್ಕಲ್ ರೀ.
ಹ್ಞೂ ರೀ.
ಕೊಡೋದ್ರಿ? ಇದು ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಕಿಮ್ಮತ್ತು 1.30 ಹೇಳ್ತೀವಿ ರೀ.
ಹೋರಿ ಕೊಡೋದ್ರಿ ಸೌಕರ?
1.30 ರೀ. 1.5 ಅದು ಬಂದ್ರೆ ಕೊಡೋದು ರೀ. ಹಾಂ, ಸಮಾಧಾನ.
ಸಮಾಧಾನ ಅದಾವ್ರಿ. ಹಾಂ ಹಾಂ, ತಮ್ದಷ್ಟು ನಂಬರ್ ಹೇಳ್ರಿ.
99 ರೀ.
ಹಾಂ ರೀ.
72 ರೀ.
ಹಾಂ ರೀ.
71 ರೀ.
ಹಾಂ ರೀ.
4959. 59.
4959. Okay, thank you ರೀ.
ಹಾಂ.
ಸ್ನೇಹಿತರೆ, ಇಲ್ಲಿ ತಾವು ಹಿಂದೆ ಕಾಣ್ತಿರೋದು ಆಕಳ ಪೇಟೆ. ಈ ಕಡೆ ಎಲ್ಲ ಎತ್ತುಗಳು ಕಟ್ತಾರೆ. ಈ ಸೈಡೆಲ್ಲ ಎತ್ತುಗಳು ಇರ್ತವೆ ಮತ್ತು ಆ ಸೈಡೆಲ್ಲ ಆಕಳುಗಳು ಇರ್ತವೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ಇವು ಮೂಡ್ಲಿಗಿವ್ರಿ.
ಹಾಂ ಹಾಂ, ಎಷ್ಟು ಜೋಡಿ ಕಟ್ಟ್ಯಾರ ಅಣ್ಣ ಇವತ್ತು?
ಈಗ ಒಂದು ನಾಲ್ಕು ಅದಾವ್ರಿ.
4 ಅದಾವ್ರಿ.
ಹ್ಞೂ.
ಇವು ಜೋಡಿ ಅದಾವ್ರಿ ಅಣ್ಣ?
ಹಾಂ, ಜೋಡ ರೀ ಎರಡು.
ಎರಡೂ ರೀ.
ಹಾಂ ರೀ.
ಹಲ್ಲಾಗ ಹೆಂಗೆ ಅದಾವ್ರಿ ಅಣ್ಣ?
ಎರಡಲ್ಲಿ ಎರಡಲ್ಲಿ ಅದಾವ್ರಿ.
ಎರಡೂ ರೀ.
ಎರಡು ಎರಡಲ್ಲಿ ರೀ, ತಡ್ ಬಡ್ದಾವ್ರಿ.
ಎರಡು ಹೆಗ್ಲು ಹೋಗ್ತಾವ್ರ?
ಎರಡು ಹೆಗ್ಲೋಕವ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತಾರೆ?
ಕಿಮ್ಮತ್ತು 1.40 ಹೇಳ್ತೀವಿ ರೀ. ಹಾಂ ರೀ.
1,40,000 ರೀ. ಕೊಡೋದ್ರಿ?
ಕೊಡು ಒಟ್ಟು 1.10 ಎಡಬಲ ಅಲ್ಲೇ ರೀ.
ಸಾದ ಅದಾವ್ರಲ್ಲ, ಸಣ್ಣ ಮಕ್ಳು ಹಿಡ್ದವ್ರಿ.
ಸಾದವ್ರಿ. ಹಾಂ, ಸಣ್ಣ ಹುಡ್ಕವ್ರಿ.
ಹಾಂ ಹಾಂ, ಬರೋಬ್ಬರ.
ಹಾಂ
ಇಲ್ಲಿ ಎಷ್ಟು ಬರಲಿ ಅಣ್ಣ? ಇದು ಒಂಟೆ ಐತ್ರಿ ಇದು?
ಹಾಂ, ಒಂಟೆ ಐತ್ರಿ ಇದು.
ತಡಿ ತಡಿ, ಎದರ್ತೈತಿಪ್ಪ ಇದು.
ಇದು ಒಂಟೆ ಐತೆ ನೋಡ್ರಿ ಅದು.
ಒಂಟ್ರಿ.
ಹಾಂ ರೀ.
ಇದು ಹಲ್ಲಾಗ ರೀ?
ಈಗ ಎರಡಲ್ಲಿ ಐತೆ ನೋಡ್ರಿ.
ಎರಡಲ್ಲ ರೀ.
ಹಾಂ ರೀ.
ಎತ್ತರಕ್ಕೆ ಎಷ್ಟು ಐತಣ್ಣ ಇದು?
ಆರ್ಗೇನು ಮ್ಯಾಗ ಐತ್ರಿ.
ಆರ್ಗೇನು ಮ್ಯಾಲ ಐತೇನ್ರಿ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತಾರೆ ಸೌಕರ್?
ಕಿಮ್ಮತ್ತ 95 ಹೇಳ್ತೀವಿ ರೀ.
95 ರೀ.
ಹಾಂ, ಕೊಡ್ದು 65 ಮುಂದೆ ರೀ.
ಕೊಡೋದ್ರಿ? 65 ತನ ರೀ. ಆಮೇಲೆ ಅದು ನಿಮ್ದು ರೀ?
ಅದು ನಮ್ದು ನೋಡ್ರಿ.
ಹಾಂ ಹಾಂ,
ಸರಿ, ಇದು ಕಡಿಮೆ ಆಗೈತೆ ನೋಡ್ರಿ.
ಇದು ಬಾಯಿ ಹೆಂಗೈತ್ರಿ ಅಣ್ಣ ಇದು? ಕಡಿಲ್ನಾಗ ರೀ.
ಹಾಂ
ಇದು ಒಂದು ಏಳ್ಗೇನು ಸಮೀಪ ಐತೇನು ರೀ?
ಹಾಂ, ಏಳ್ಗೇನು ಐತ್ರಿ ಗಚ್ಚ.
ಏಳ್ಗೇನು ರೀ.
ಹಾಂ ರೀ.
ಹಾಂ ಹಾಂ, ಎಡಕ್ಕೈತ್ರ ಬಲಕ್ಕೈತೆ ಅಣ್ಣ ಇದು?
ಎರಡು ಆಗಲೈತ್ರಿ.
ಎರಡು ಆಗಲ್ಲ ರೀ.
ಹಾಂ, ಇದಕ್ಕೆ 1.60 ರೀ.
ಇದಕ್ಕೆ ಕಿಮ್ಮತ್ತು ರೀ ಅಣ್ಣ? ಕೊಡೋದ್ರಿ?
ಕೊಡೋದು ಒಂದ್ರ ಮ್ಯಾಗಾರ ಹತ್ತಾರೆ.
1 ಲಕ್ಷ ಮುಂದಿನ ಲೆಕ್ಕ ರೀ.
ಹಾಂ ರೀ.
ಹಾಂ ಹಾಂ, ನಂಬರ್ ಒಂಚೂರು ಹೇಳ್ರಲ್ಲ ಅಣ್ಣ. ಹಾಂ,
9008447049.
ಓಕೆ, thank you ಅಣ್ಣ.
ಸೌಕರ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಸೌಕರ?
ಕೌಜುಲಿಗೂ ರೀ.
ಕೌಜಲ್ಗಿ ಅವ್ರಿ. ರೈತ್ರಿ?
ಹಾಂ, ರೈತರು ರೀ.
ಹಾಂ ಹಾಂ.
ಎರಡು ನಮೂನಿ ಐತಲ್ರಿ.
ಎತ್ತು ಮನ್ಗಂಡ ಎತ್ತರ ಅದಾವ್ರಲ್ಲ ಇವ, ಎಷ್ಟು ಅದಾವ್ರಿ ಎತ್ತರಕ್ಕೆ?
ಇವು ಏಳ್ಗೇನು ಮ್ಯಾಗ ಅದಾವ್ರಲ್ಲ.
ಏಳ್ಗೇನು ಮ್ಯಾಲ ಅದಾವ್ರಿ?
ಹಾಂ ರೀ.
ಹಾಂ ಹಾಂ.
ಕೌಜುಲಿಗೂ.
ಬ್ಯಾಗ್ ಹೆಂಗೆ ಅದಾವ್ರಿ ಸೌಕರ?
ಕಡೆಯಲ್ಲಿ ಈಗ ಹೋಗದಾವ್ರಿ.
ಎರಡೂ ರೀ.
ಕಡೆಯಲ್ಲಿ ಹೋಗದಾವ.
ಕಡೆಯಲ್ಲಿ ಹೋಗುತ್ತಾವನ್ರಿ?
ಹಾಂ, ಹೋಗದಾವ್ರಿ.
ಹಾಂ ಹಾಂ.
3.40 ರೀ.
ಇದು ನಿಮ್ಮ ಕಡೆ ಐತಿರಲ್ಲ ಅಣ್ಣ, ಅದು ಎಡಕ್ಕೆ ಐತ್ರ ಬಲಕ್ಕೆ ಐತಣ್ಣ?
ಎರಡೂ ಕಡೆ ಅದಾವ್ರಿ ಇವು.
ಎರಡು ಎರಡು ಯಾಗಲೇ ಹೋಗ್ತಾವ್ರಿ.
ಎರಡು ಎರಡು ಹೆಗಲ್ ಅದಾವ್ರಿ ಇವು.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
3.40 ರೀ.
3,40,000 ರೀ.
ಹಾಂ, 3.40 ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡುದ್ರಿ ಹೆಚ್ಚ ಕಡಿಮೆ ಅಲ್ಲೇರಲ್ಲ.
ವ್ಯವಹಾರಕ್ಕೆ ನಿಂತ ಮೇಲೆ ರೀ.
ಹಾಂ, ಯಾವಾಗ ಐತದ್ರಿ ಮ್ಯಾಗಲ್ಲ ರೀ.
ಹಾಂ ಹಾಂ ಹಾಂ, ಬರೋಬರ್. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
ನಂಬರ್ ಹೇಳು.
9741262966. ಓಕೆ ಸ್ನೇಹಿತರೆ, ಇವು ಒಂದು ಎರಡು ಏಳಿಗೆ ಎತ್ತರ ಅದಾವೆ ಮತ್ತು ಎರಡೂ ಎರಡು ಕಡೆ ಹೋಗ್ತಾವೆ ಇವ.
ಹಾಳಿಲ್ಲ ರೀ ಅತ್ತ.
ಇವಕ್ಕೆ ಅವ್ರ ಕಿಮ್ಮತ್ತು 3 ಲಕ್ಷ ಮ್ಯಾಲೆ ಹೇಳ್ತಾರೆ.
ಭಾಳ ಪ್ರಕಾರ ರೀ.
ವ್ಯವಹಾರಕ್ಕೆ ನಿಂತ ಮೇಲೆ ಹೆಚ್ಚು ಕಡಿಮೆ ಮಾಡಿ ವ್ಯವಹಾರ ಮಾಡ್ಕೋತ ನಂತರ ಕೌಜಲ್ಗಿವ, ಮೂಡಲಿ ತಾಲೂಕು ಕೌಜಲ್ಗಿವ ಮತ್ತು ರೈತರು ಅದಾವ. ಅವ್ರ ನಂಬರ್ ಈಗಾಗಲೇ ಹೇಳ್ಯಾರ. ತಾವು ತಮಗೆ ಯಾರಿಗ್ಯಾರು ಹಿಡಿಸ್ರ ಅವ್ರಿಗೆ ತಾವು ಸಂಪರ್ಕ ಮಾಡ್ಬೋದು.
ಎಲ್ಲಿದಾವ್ರಿ ಹೋರ್ಯಾವ?
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಇವು ಹೊಸಟು.
ಹೊಸಟ್ಟಿವ್ರಿ.
ಹ್ಞೂ
ಹಾಂ, ಎತ್ತುಗಳು ಚಂದ ಅದಾವ್ರಿ, ಜೋಡಿ ಅದಾವೆ, ಸಮ್ಮಾಪಿನ ಅದಾವು.
ಹಾಂ,
ಎತ್ತರಕ್ಕೆ ಎಷ್ಟು ಅದಾವ ನೀವು?
ಆರೂವರೆಗೆ ಏನು ಅದಾವ್ರಲ್ಲ,
ಆರೂವರೆಗೆ ಏನ್ರಿ? ಬ್ಯಾಗ್ ಹೆಂಗೆ ಅದಾವ್ರಿ?
ಕಡೆಯಲ್ಲಿ ಅದಾವ್ರಿ.
ಕಡೆಯಲ್ನಾಗ ರೀ. ಎರಡೂ ರೀ.
ಹ್ಞೂ
ನಿಮ್ಮ ಕಡೆ ಇರೋದು ಎಡಕ್ರ ಬಲಕ್ಕ?
ಎರಡು ಕಡೆ ಹೋಕ್ಕವ್ರಿ.
ಎರಡು ಎರಡು ಹೆಗಲು ಹೋಗ್ತಾವ್ರಿ.
ಎರಡು ಆಗಲ್ಲ ಹೋಕ್ಕವ್ರಿ.
ಏನು ಹಿಂದೆ ಮುಂದೆ ನೋಡಂಗಿಲ್ಲ ರೀ.
ಹಾಂ ಹಾಂ, ಕೇರಿ.
ಹಾಂ ಹಾಂ. ರೈತಕಿವ ಇವ?
ಹಾಂ, ರೈತಕ್ಕೆ.
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೊಂದು 70.
1,70,000 ರೀ ಜೋಡಿಗೆ ರೀ.
ಹ್ಞೂ ಹ್ಞೂ ಕೊಡೋದು 40.
ಕೊಡೋದ್ರಿ? 1,40,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ,
ನಂಬರ್ ಒಂಚೂರು ಹೇಳ್ರಲ್ಲ.
ನಂಬರ್ ಹೇಳಕ್ಕೆ ಬರೋದಿಲ್ಲ ರೀ ನಂಗೆ.
ಇಲ್ರಿ, ಗೊತ್ತ ಐತೆ ನೋಡ್ರಿ, ತೆಗೀರಿ ಒಂದು ಸುತ್ತ ಐತ್ನ ಅಷ್ಟೊತ್ತನ.
ಹಾಂ, ನೀವು ಬಿಡಿಬೇಕ್ರಿ ನಂಬರ.
ಈಗ ವಿಡಿಯೋ ಒಂದು ಚಾಲೂ ಐತ್ರ ಅಣ್ಣ ಇದು.
ಹ್ಞೂ ಏ ಲಕ್ಯ, ಏ ಲಕ್ಯ,
ಸ್ನೇಹಿತರೆ, ಇವಕ್ಕೆ 1,40,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತಾರಂತ. ಐತ್ರಿ ಅಣ್ಣ ನಂಬರ್?
ಅಲ್ಲಿ ಹೇಳ್ತಾನಪ್ಪ ಹುಡುಗ.
ಹಾಂ ರೀ. 8 8 5 4 6 8 6 0 6 84. Okay, thank you. ಇವು ನಿಮ್ಮೂರೇನ?
ಹಾಂ ರೀ,
ಬರಲಿ ಇಲ್ಲಿ ಅಷ್ಟು. ಇವು ಜೋಡಿ ಏನದಾವ್ರಣ್ಣ?
ನೀವು ಜೋಡಣ ರೀ.
ಇವು ಜೋಡಿನ ರೀ.
ಹಾಂ, ಇವು ಬ್ಯಾಗ್ ಹೆಂಗೆ ಅದಾವ್ರಿ ಅಣ್ಣ?
ಇವು ಆರ್ಲಿ ಅದಾವ ರೀ.
ಎರಡೂ ರೀ?
ಹಾಂ ರೀ.
ಹಾಂ ಹಾಂ, ಎರಡು ಹೆಗಲ್ ಅದಾವ್ರಿ ಒಂದು.
ಇದು ಒಂದು ಇದು ಕಡೆಯಲ್ಲಿ ಹೋಗೋದೈತ್ರಿ, ಇದು ಆರ್ಲಿ ಐತ್ರಿ.
ಇದು ಎಷ್ಟು ಐತ್ರಿ ಇದು?
ಇದು ಆರ್ಲಿ ಐತ್ರಿ.
ಆದ್ರೆ
ಅದಕ್ಕೆ ಈಗ ಹೋಗೋದೈತ್ರಿ ಅಲ್ಲ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಅವಕ್ಕೆ 1.60 ರೀ.
1,60,000 ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಇವು 1.30 ಆದ್ರೆ ಕೊಡೋದ್ರಿ.
1,30,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಓಕೆ ರೀ, thank you ಅಣ್ಣ.
ಹಾಂ, ನಮಸ್ಕಾರ.
ಅಣ್ಣ ತಗೋ.
ಎಲ್ಲಿ ಇಟ್ಕೊಳ್ಳಿ ಎಲ್ಲಿ?
ಇಲ್ಲಿ ಕಿಶೆದಾಗ ನಿಲ್ ನಿಲ್. ಹಾಂ ಹಾಂ, ನಮಸ್ಕಾರ ರೀ ಅಣ್ಣ.
ಹಾಂ, ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಇದು ಹನಗುಂದ್ ರೀ.
ಹಂದಿಗುಂದ್ ರೀ.
ಹ್ಞೂ ರೀ.
ಯಾವ ತಾಲೂಕು ಬಂತು ರೀ?
ಅದು ರಾಯಬಾಗ್ ರೀ.
ರಾಯಬಾಗ್ ತಾಲೂಕು ರೀ.
ಹ್ಞೂ ರೀ.
ರೈತ್ರಣ್ಣ?
ಹಾಂ, ರೈತರು.
ಹಾಂ ಹಾಂ, ಜೋಡಿ ಅದಾವ್ರಲ್ಲ ಹೊರಗಳು?
ಇಲ್ಲ, ಒಂಟಿ ಐತ್ರಿ ಇದು.
ಇದು ಒಂಟಿ ಐತ್ರಿ?
ಹ್ಞೂ ರೀ.
ಹಾಂ ಹಾಂ, ಹಾಲು ಹಚ್ಚೈತೇನು ರೀ ಅಣ್ಣ?
ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ ರೀ.
ಇಲ್ಲ ರೀ.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು 20 ತಿಂಗ್ಳದ್ದು ಐತ್ರಿ.
20 ತಿಂಗಳದ ರೀ.
ಹ್ಞೂ ರೀ.
ಕೊಳಗಟ್ಟೆರಣ್ಣ?
ಹ್ಞೂ ರೀ.
ಯಾವ ಕೆಲಸ ರೀ?
ಯಾವ ಗಾಡಿ ಅಟ್ ಹೊಡಿಯೋದು ರೀ. ಹ್ಞೂ ರೀ.
ಚಕಡಿ ಅಷ್ಟೇ ರೀ. ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ 36 ಹೇಳ್ತೀವಿ ರೀ.
36,000 ರೀ.
ಹ್ಞೂ ರೀ.
ಕೊಡೋದ್ರಿ?
ಕೊಡೋದು 30 ಮಾತ್ರ ಕೊಡೋದು ರೀ.
30 ರೀ.
ಹ್ಞೂ,
ಒಂಚೂರು ಈ ಕಡೆ ಇದನ್ನ ಕುಂಡಿ ಬಿಡ್ರಿ ಅಲ್ಲಿ ಹಿಂದಿಂದ. ಕೊಡೋದು ಎಷ್ಟು ಅಂದ್ರಿ ಅಣ್ಣ?
30 ರೀ.
30,000 ರೀ.
ಹ್ಞೂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನಂಬರ್ ಹೇಳಿ.
63 64 33 18 36. Okay ರೀ. ಹಿಂದಿಂದು ನಿಮ್ದಾರೇನ?
ಹ್ಞೂ ರೀ, ಅದು ಇಲ್ಲಿ ಹುಡುಗಂದ್ರಿ.
ಹಾಂ ಹಾಂ, ಇದು ಹಲ್ಲಚ್ಚೈತ್ರಿ?
ಹಾಂ, ಇದು ಎಡಲ್ಲಿ ಐತ್ರಿ ಇದು.
ಎರಡಲ್ಲ ರೀ.
ಹ್ಞೂ ರೀ.
ಇದು ಒಂಟಿ ಐತ್ರಿ?
ಹಾಂ, ಇದು ಒಂಟೇನ ಐತ್ರಿ.
ಹಾಂ ಹಾಂ, ಇದನ್ನೂ ಕೊಳಗಟ್ಟೇರೇನ?
ಹ್ಞೂ ರೀ, ಕ್ವಾಗಡ್ಡಿ ಇದ್ರು ಇದು.
ಹಾಂ, ಮಟ್ಟೆ ಕೆಲಸ ಎಲ್ಲ ಮಾಡಿಸಿರ್ಬೇಕಣ್ಣ.
ಹಾಂ, ಎಲ್ಲ ಮಾಡಿದ್ರು ಇದರಲ್ಲಿ.
ಎಡಕ್ಕೈತ್ರ ಬಲಕ್ಕೈತ್ರ?
ಎರಡು ಕಡೆ ಹೋಗತ್ರಿ.
ಎರಡು ಕಡೆ ರೀ.
ಹ್ಞೂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 42 ಹೇಳ್ತೀವಿ ರೀ.
42,000 ರೀ.
ಹ್ಞೂ ರೀ.
ಕೊಡೋದ್ರೇನ?
ಕೊಡೋದು 35 ಆರ ಬಂದ್ರೆ ಕೊಡೋದ್ರಲ್ಲ.
35ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ಕೊಡೋದು. ಹ್ಞೂ ರೀ.
ಬರೋಬ್ಬರ. ಹಂದಿಗೊಂದು ಅಂದ್ರಲ್ಲ, ಇದು ನಿಮ್ದು ರೀ?
ಹಾಂ, ಹನಿಗುಂದ್ರಿ. ಅದು ಅಲ್ರಿ, ಆಚೆ ಕಡೆ ಹಣ ಕೊಡೋದು.
ಅಲ್ರಿ. ಓಕೆ ರೀ, thank you ರೀ. Thanks ಅಣ್ಣ. ಯಾವ್ದು ರೀ ಸೌಕರ್ಯ?
ಕಲ್ಲೋಳಿ ರೀ.
ಕಲ್ಲೋಳಿವ್ರಿ. ರೈತ ರೀ?
ಹಾಂ, ರೈತ.
ಹಾಂ ಹಾಂ, ಹಲ್ಲಚ್ಚವ್ರಿ?
ಎಡಲ್ದವ್ರಿ.
ಎರಡಿಲ್ಲ ರೀ. ಎರಡೂ ರೀ? ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಸೌಕರ? ಜೋಡಿಗೆ 95,000 ರೀ. ಕೊಡೋದ್ರಿ? 75ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಬರೋಬ್ಬರ. ಸಮಾಧಾನ ಅದಾವ್ರಲ್ಲ? ಹಾಂ ಹಾಂ, ಐದತ್ತು ಏನಿಲ್ಲ ರೀ. ಯಾವ ಊರು ಅಂದ್ರಣ್ಣ? ಕಲ್ಲೋಳಿ.
ಕಲ್ಲೋಳಿ ವೆಂಕಟರಮಣ ಕಲ್ಲೋಳಿ.
ಅಲ್ಲಿ ಒಂದು ಐತ್ರಿ.
ಕಲ್ಲೋಳಿ ಜಮಖಂಡಿ ತಾಲೂಕು ಒಂದು ಐತ್ರಿ ಅಣ್ಣ?
ಹಾಂ, ಐತಿ, ಇಲ್ಲಿ ಜಮಖಂಡಿ ತಾಲೂಕು ಐತ್ರಿ.
ಜಮಖಂಡಿ ತಾಲೂಕ್ದೊಳಗೆ ರೀ.
ಹಾಂ, ಹ್ಞೂ ರೀ, ಬನ್ನಿ.
ಯಾವುದೋ ಕಲ್ಲೋಳಿ ಅಂದ್ರಲ್ಲ, ವೆಂಕಟರಮಣ ಕಲ್ಲೋಳಿ ರೀ.
ಹಾಂ, ವೆಂಕಟರಮಣ ಕಲ್ಲೋಳಿ.
ಯಾಕ್ರಿ ಅಲ್ಲಿ ವೆಂಕಟ ಅದಾನು?
ಹಾಂ, ಅದಾನ್ರಿ, ದೊಡ್ಡ ದೇವಸ್ಥಾನ ಐತ್ರಿ.
ವೆಂಕಟೇಶ್ವರಂದ್ರೆ ಬಹುಶಃ.
ಹಾಂ.
ಹಾಂ ಹಾಂ ಹಾಂ. ಅಂದ್ರೆ ಇಲ್ಲಿ ಗೋಕಾಕ್ ತಾಲೂಕು ಒಂದು ಕಲ್ಲೋಳಿ ಐತ್ರಲ್ಲ?
ಹಾಂ, ಐತ್ರಿ ಅಲ್ಲಿ.
ಹಾಂ, ಅದೊಂದು ಕಲ್ಲೋಳಿ ಐತಲ್ರಿ.
ಹಾಂ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಸಂಗಾಟಿ ರೀ.
ಸಂಗಾನಟ್ಟಿ ರೀ. ಯಾವ ತಾಲೂಕು ರೀ ಅದ? ಬರ್ರಿ ಹೊರ ಕಡೆ ಬರ್ರಿ. ಎಲ್ಲಿ ಬಂತ್ರ ಸಂಗಾನಟ್ಟಿ?
ಮಾಲೆ ಬರತ್ತಲ್ಲ ರೀ.
ಮಾಲಿಂಗ್ಪುರದಲ್ಲಿ. ಹಾಂ ಹಾಂ.
ಹಾಂ,
ಹೋರ್ಗಳು ಹಲ್ಲು ಹಚ್ಚವನ್ ರೀ?
ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ.
ಇನ್ನೂ ಇಲ್ಲ ರೀ. ಎಷ್ಟು ತಿಂಗಳ ಕರುಗಳು ಅದಾವೆ ರೀ? ಒಂದು ವರ್ಷದ ಮುಂದಿನ ರೀ. ಕೊಳಗಟ್ಟೆ ರೀ?
ಹ್ಞೂ ರೀ.
ಕೊಳಗಟ್ಟೆ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಸುಕ್ರ? 1,10,000 ರೀ ಜೋಡಿಗೆ ರೀ. ಕೊಡೋದ್ರಿ ಸೌಕರ? ಎಷ್ಟು ಬಂದ್ರೆ ವಿಚಾರ ಐತ್ರಿ? 70ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಹಾಂ ಹಾಂ, ಬರೋಬ್ಬರ. ನಂಬರ್ ಅಷ್ಟು ಹೇಳ್ರಿ ಸೌಕರ.
ನಂಬರ್ ರೀ 95 35 ರೀ 88 ರೀ 08 38.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 08 ಆದ್ಮೇಲೆ ರೀ 38.
38 ರೀ. ಹ್ಞೂ ರೀ.
ಓಕೆ, thank you ರೀ. ಸ್ನೇಹಿತರೆ, ಇಲ್ಲೊಂದು ದೊಡ್ಡ ಮಾಪಿನ ಎತ್ತುಗಳದ್ದು ಒಂದನ್ನು ಅಲ್ಲಿ ವ್ಯವಹಾರಕ್ಕಂತೇಳಿ ಅವರು ಬಿಚ್ಕೊಂಡು ಹೋಗ್ಯಾರ. ಒಂದು ಇಲ್ಲಿ ಐತಿ, ಮುಂದೆ ಹೋಗಿ ಅವ್ರ ಜೊತೆ ಮಾತಾಡೋನು. ಇದ್ರ ಜೋಡಿ ಅಲ್ಲಿ ರೋಡ್ ಮೇಲೆ ನಿಂತೈತೆ ಅದ. ಒಂದು 7 ಗೇನ್ ಸಮೇತ ಇರ್ಬೋದು ಅನ್ನಿಸ್ತೈತಿ. <laughs> ಏ ನೀವು ಇರಲಿಲ್ಲ ಅಲ್ಲೇ. ಸ್ನೇಹಿತರೆ, ಅದರ ಜೋಡಿ ಎತ್ತು ಬಂತು. ಅದರದ್ದು ಏನೇನು ರೇಟು ಮತ್ತು ಯಾವ ಊರು, ಕಿಮ್ಮತ್ತು ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ಅಣ್ಣ, ತೋರ್ಸಕ್ಕೆ ಹೋದಿದ್ರಿ? ಯಾವ್ದು ಅಣ್ಣ ಎತ್ಗಳಿವ?
ಇವು ಪಟ್ಕೊಂಡಿವ್ರಿ,
ಮದರ್ ಕಂಡಿ ರೀ?
ಪಟ್ಕೊಂಡಿವ್ರಿ.
ಪಟ್ಕೊಂಡಿವ್ರಿ. ಹಾಂ ಹಾಂ.
ಹಾಂ ರೀ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ರೈತ್ರಣ್ಣ?
ಹ್ಞೂ, ರೈತ್ರಿ ರೀ.
ಹಾಂ ಹಾಂ. ಎತ್ತುಗಳು ಜೋಡಿ ಅದಾವ್ರಿ?
ಜೋಡಿದಾವ್ರಿ.
ಸಮಾಧಾನ ಅದಾವ್ರಿ?
ಸಮಾಧಾನದವ್ರಿ.
ಎತ್ತರಕ್ಕೆ ಎಷ್ಟು ಅದಾವ್ರಿ?
ಇವ ಏಳ್ಗೆ ಅಂದವ್ರಿ.
ಏಳ್ಗೇನ್ರಿ?
ಹ್ಞೂ ರೀ.
ಹಾಂ ಹಾಂ. ಸಮಾಧಾನ ಅದಾವ್ರಲ್ಲ?
ಸಮಾಧಾನದವ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಇವಕ್ಕೆ 3.20 ಹೇಳ್ತೇನೆ ರೀ.
3,20,000 ರೀ ಜೋಡಿಗೆ ರೀ?
ಹ್ಞೂ ರೀ. ಹಾಂ ರೀ, ಜೋಡಿ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಓ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಅವ 2.70 ಬಂದು ಕೊಡ್ತೇನೆ ರೀ.
2,70,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ಕೊಡ್ತೀನಿ.
ಈಗ ಬಿಡೋರು ಇದ್ದೀರಿ?
ಹಾಂ ರೀ.
ಬಿಡೋರು ಇದ್ದೀರಿ ಈಗ?
ಒಂದು ಬಿಟ್ಟು ತೋರ್ಸೋದೈತೆ ರೀ.
ಬಿಡ್ರಲ್ಲ, ಒಂದು ಬಿಡ್ರಿ. ಹಾಂ ಹಾಂ, ಹೌದೇನು ರೀ? ಐತ್ರಿ. ಹಾಂ ಹಾಂ, ಒಂದೇ ತೊಗೊಳವ್ರಣ್ಣ? ಹಾಂ ಹಾಂ, ಬಿಡ್ರಿ.
ಗಪ್ ಗಪ್ ಗಪ್. ನೀ ನಿನ್ನ ಮುಂದೆ ಬಾ ಹೇಳ್ತಾನ. ಹಾ ಹಾ ಹಾ. ಚಾಕ್ ಹಾಕಿನಿ, ಲಡ್ಡು ಕಡಿತೀನಿ. ಹಾ. ಹೌ
ಇದು ಹಿಂಗೆ ಹೆಚ್ಚಾಕತ್ ನೋಡಿದ.
ಹೌ.
ನೋಡು, ಏನ್ ಹಂಗೆ ನೆನ್ಕೊಳ.
ಏನು ಇದು ಕಡತ್ರಿ?
ಏ, ನನ್ನ ಕಡೆ ಬೇಕಾದ ನೋಡ್ಕಾನ, ನನ್ನ ಕಡೆ ಹಿರಿಯ ನೋಡಕ್ಕೆ ಪಾಪ.
ಅವು
ಅಲ್ಲ, ನಾವು ಇಲ್ಲೇ ಬಾಜುಕಿದ್ದವ್ರು ಹಂಗೆ ನಮ್ದು ನೋಡಂಗಿಲ್ಲ ದೋಸ್ತ. ಅಲ್ಲಿ ಎಲ್ಲ ನೋಡ್ಕೊಣಿ. ಅಲ್ಲ, ಇದು ಎಲ್ಲ
ಕಮ್ಮರ್ ತಿಂದದ
ಚಚ್ಚಿ ಚಚ್ಚಿ ಜ್ವಾಳ ಕಡ್ಕಿ ತಂದೈತೆ ಅದ.
ಇವು ಆ ಕಡೆ ಇದ್ರೊಳ.
ಬೂದ್ಯಾಳ ಬೂದ್ಯಾಳ ಬೂದ್ಯಾಳವ. ಅಕ್ಕ ಚಚ್ಚಿ ಚಚ್ಚಿ ಕಡ್ಕಿ ತಿಂದದ ಎಂತದ ಹಚ್ಚ ಮಟ್ಟಿ. ಹಚ್ಚ ಮಟ್ಟಿ ಅಲ್ಲಿ.
ಮಟ್ಟ ಅಲ್ಲಿ ಬೈಲೊಂಗಲ.
ನಡ್ಕೊಂಡ ಅವ್ರಿಗೊಂದ ಜಗ್ ನೋಡ್ಕ, ನೀನ ಕೊಡ ಆಯ್ತಾ?
ಏ ತೋಯ, ನೀನು ನೋಡ್ಕೊ.
ಏ, ನಿಮ್ಮ ಮುಂದೆ ಬಾ.
ನೀ ಹಗ್ಗ ತೋರದನ.
ಒಂದ್ರ ಬಿಟ್ಟು ಒಟ್ಟ ಒಂದು ಹೋಗುದ.
ಸುಭಾಷ್, ತೋರದನ.
ನಿಮ್ಮ ಮುಂದೆ ಹೋಗ್ರಿ, ನಿಮ್ಮ ಮುಂದೆ ಬರ್ರಿ. ಯಾಕೆ ನೋಡ್ಕೊ, ಸಮಾಧಾನ ನೋಡ್ಕ.
ಹೇ.
ಓ, ಸಮಾಧಾನ ಕೊಡ್ರಿ. ಓ, ಏ, ಬಿಡ್ತಿ ಯಾಕೋ ಪಾಪ ನೀನು.
ಹೇ.
ಹಾ,
ಹೌ.
ಅದಕ್ಕೆ ಇದಕ್ಕೆ ಹಂಗಲ್ಲ.
ಕಟ್ಟು ನನ್ನ ಮ್ಯಾಗ.
ಹಾಂ, ನಂಬರ್ ಹೇಳ್ರಿ ಇದೀಗ.
ಇಲ್ರಿ, ನಂಬರ್ ಹೇಳ್ರಿ.
ಹೇಳ್ರಣ್ಣ.
900 85 67 503 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. 503 Okay, thank you ರೀ.
3 ರೀ.
ಸ್ನೇಹಿತರೆ, ಇದು ಪೇಟೆಯ ಇನ್ನೊಂದು ಭಾಗ. ಈ ಸೈಡು ಆಕಳುಗಳು ಮತ್ತು ಎಮ್ಮೆಗಳು ಕೂಡ್ತವೆ, ಸಾಕಷ್ಟು ಸಂಖ್ಯೆಯೊಳಗೆ ಇರ್ತವೆ ಇಲ್ಲಿ. ಒಟ್ಟಾರೆ ಈ ಮೂಡಲಗಿ ಪೇಟೆ ಒಂದು ಭಾಳ ಹಳೆ ಪೇಟೆ ಮತ್ತು ಅದರೊಳಗೆ ನಮ್ಮ ಕರ್ನಾಟಕದೊಳಗೆ ಯಾಕೆ ಬಹುಶಃ ದಕ್ಷಿಣ ಭಾರತದೊಳಗೆ ಅತ್ಯಂತ ದೊಡ್ಡ ಪೇಟೆ ಅಂತೇಳಿ ಹೆಸರು ಪಡೆದಂಥ ಪೇಟೆ. ತಾವಿಲ್ಲಿ ಕಾಣ್ತಾ ಇರ್ಬೋದು. ಸಾಕಷ್ಟು ಸಂಖ್ಯೆಯೊಳಗೆ ಆಕಳುಗಳು ಮತ್ತು ಎಮ್ಮೆಗಳು ಇಲ್ಲಿ ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತವೆ. ಇಲ್ಲಿ ನೆರಳಿಗೆ ನೆಟ್ಟಂಥ ಆಲದ ಮರಗಳು ಈ ಪೇಟೆಯ ವಯಸ್ಸನ್ನು ಅಥವಾ ಈ ಪೇಟೆಯ ಪ್ರಾಚೀನತೆಯನ್ನು ನಮಗೆ ತಿಳಿಸಿಕೊಡ್ತವೆ. ಪ್ರತಿ ಕಟ್ಟೆ ಕಟ್ಟೆಗೊಂದು ಆಲದ ಮರ, ಆಲದ ಮರದ ಕೆಳಗೆ ಗುಂಪು ಗುಂಪಾಗಿ ನಿಂತಂಥ ಆಕಳುಗಳು, ಎಮ್ಮೆಗಳು, ಎತ್ತುಗಳು ಇವೆಲ್ಲವೂ ಒಂದು ಸಾಂಗವಾಗಿ ಇಲ್ಲಿ ವ್ಯಾಪಾರಕ್ಕೆ ಒಳಪಡ್ತವೆ. ಮತ್ತು ಸಾಕಷ್ಟು ದೂರಿನಿಂದ ಇಲ್ಲಿ ಜನ ಬಂದು ಈ ಒಂದು ಪೇಟೆಯ ಒಂದು ಕಾರ್ಯದೊಳಗೆ ಭಾಗವಹಿಸ್ತಾರೆ. ಸ್ನೇಹಿತರೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋದ ಒಂದು ಉದ್ದೇಶ ತಮಗೆ ಮೂಡಲಗಿ ಪೇಟೆಯನ್ನು ತೋರಿಸೋದು ಮತ್ತು ಈ ಪೇಟೆಯಲ್ಲಿ ಎತ್ತುಗಳು ಯಾವ ಧಾರಣೆ ಅದಾವ, ಮತ್ತು ಇವತ್ತು ವ್ಯವಹಾರ ಹೆಂಗೆ ಖಡಕ್ ಐತೋ ಅಥವಾ ಡಿಮ್ ಐತೋ, ಮತ್ತು ಇಲ್ಲಿ ಮತ್ತು ಈ ಪೇಟೆಯೊಳಗೆ ರೈತರದ್ದು ಮತ್ತು ವ್ಯಾಪಾರಸ್ಥರ ಮನಸ್ಥಿತಿ ಹೆಂಗೈತಿ ಅನ್ನೋದನ್ನು ಹೊಂದೈತಿ. ಈ ಉದ್ದೇಶ ಅಥವಾ ಈ ಪ್ರಯತ್ನ ತಮಗೆ ಹಿಡಿಸಿದ್ರೆ ಇದನ್ನು ನಾ ಮತ್ತೆ ಮತ್ತೆ ತಮಗೆ ಹೇಳತ್ತೇನೆ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.